Hi guys, welcome back my YouTube channel. Guys, ಇವತ್ತು ನಮ್ಮ ಮನೆಯಲ್ಲಿ ಮುಳುಗಾಯಿ ಹಾಗೂ ಮೊಸರು ಬಜ್ಜಿ ಮಾಡ್ತಿದ್ದೀವಿ ಗೈಸ್. ಇವಾಗ ನಾವು ಮುಳುಗಾಯಿನ ಸುಟ್ಕೊತಿದ್ದೀವಿ. ಏನಿಲ್ಲ ಅಂದರೂ ಒಂದು ಐದಾರು. ಅದಕ್ಕೆ ಬೇಕಾಗಿರೋದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೂ ಹಸಿಮೆಣ್ಸಿನ್ಕಾಯಿ ಹಾಗೂ ಮೇನ್ ಮೊಸರು ಹಾಗೂ ಜೀರಿಗೆ ಪೌಡರ್ ಗೈಸ್. ಜೀರಿಗೆ ಪೌಡರ್ ಜೊತೆಗೆ ಇವಾಗ ಮಿಕ್ಸಿ ಜಾಡಿಗೆ ಬೆಳ್ಳುಳ್ಳಿ ಹಾಗೂ ಕೊತ್ತಂಬರಿ ಸೊಪ್ಪು ಇದನ್ನು ಫಸ್ಟು ರುಬ್ಬಬೇಕು ಗೈಸ್. ಆಮೇಲೆ ಹಸಿಮೆಣ್ಸಿನ್ಕಾಯಿನ ಹುರ್ಕೋಬೇಕು ಗೈಸ್. ಹಸಿಮೆಣ್ಸಿನ್ಕಾಯಿನ ಹುರ್ಕೋಬೇಕು. ಹುರ್ಕೊಂಡು ಇಟ್ಕೊಂಡು ಒಂದು ಸಲ ಅದನ್ನು ಜಾಡಿಗೆ ಮಿಕ್ಸಿ ಹೊಡೆದು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಅದು ರೆಡಿ ಆದಮೇಲೆ ಮುಳುಗೆ ಸುಟ್ಕೊಂಡಿರ್ತೀವಲ್ಲ ಗೈಸ್, ಅದನ್ನು ಸಿಪ್ಪೆನ ತೆಗೆದುಬಿಟ್ಟು ಅದ್ರ ಒಳಗೆ ಹುಳ ಇರ್ತವಂತೆ ಗೈಸ್. ಅಮ್ಮ ಅಂದರು ಹುಳ ಇರ್ತವಂತೆ. ಅದನ್ನು ಪೂರ್ತಿ ಬಿಡಿಸಿ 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 ನೋಡಬೇಕು ಗೈಸ್. ತುಂಬ ಕ್ಲೀನಾಗಿ ಎಲ್ಲ ಬಿಡಿಸ್ಬೇಕು. ಆಮೇಲೆ ಅದು ಬಿಡಿಸಾದ್ಮೇಲೆ ಎಣ್ಣೆ ಇಟ್ಕೋಬೇಕು ಒಂದು ಪಾತ್ರೆಯಲ್ಲಿ, ಅದು ಮೊಸರು ಒಗ್ಗರಣೆ ಕೊಡಲಿಕ್ಕೆ ಮಾತ್ರ. ಸ್ವಲ್ಪ ಎಣ್ಣೆ ಕಾದ ಮೇಲೆ ಅದಕ್ಕೆ ಸಾಸಿವೆ ಹಾಕಬೇಕು ಗೈಸ್. ಸಾಸಿವೆ ಹಾಕಬೇಕು. ಆಮೇಲೆ ಅದು ಚಟ್ ಪಟ್ ಅಂತ ಅಂದಮೇಲೆ ಜೀರಿಗೆನೂ ಹಾಕ್ತಾರೆ. ಜೀರಿಗೆ ಹಾಕಬೇಕು. ಜೀರಿಗೆನೂ ಕೂಡ ಸಿಡಿಬೇಕು ಗೈಸ್. ಆಮೇಲೆ ಜೀರಿಗೆ ಆದ ಮೇಲೆ ಕರಿಬೇವು ಕೂಡ ಆ್ಯಡ್ ಮಾಡ್ತಾರೆ. ಕರಿಬೇವು ಕೂಡ ಜಾಸ್ತಿ ಹೊತ್ತು ಹಾಕಿ ಒಲೆ ಮೇಲೆ ಇಡಬಾರ್ದು ಗೈಸ್, ಅದನ್ನು ಬೇಗ ಇಳಿಸ್ಬಿಡಬೇಕು. ಆಮೇಲೆ ರುಬ್ಬಿ ಇಟ್ಟಿರೋ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ರುಬ್ಬಿರ್ತೀವಲ್ಲ, ಅದನ್ನು ಮೊಸರು ಇರುತ್ತಲ್ಲ, ಮೊಸರಿಗೆ ಆ್ಯಡ್ ಮಾಡಬೇಕು ಗೈಸ್. ಆ್ಯಡ್ ಮಾಡಿಕೊಂಡು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು ಗೈಸ್. ಮಿಕ್ಸ್ ಮಾಡಬೇಕು. ಇದು ತುಂಬಾ ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಗೈಸ್. ತುಂಬ ಬಾಯಿ ಕೆಟ್ಟದಾಗ, ಜ್ವರ ಬಂದು ಶೀತ ಆದಾಗ ನಾವು ಇದನ್ನು ಮೇನಾಗಿ ಮಾಡಿಕೊಂಡು ತಿಂತೀವಿ. ಇದು ಪ್ರತಿ ಒಬ್ರಿಗೂ ನಮ್ಮ ಮನೆಯಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡೋರ ತನಕನೂ ತುಂಬಾ ಇಷ್ಟ. ಅದನ್ನು ಮಸಾಲೆ ಹಸಿಮೆಣ್ಸಿನ್ಕಾಯ್ದೆಲ್ಲ ಹಾಕ್ಕೊಂಡ್ಮೇಲೆ ಮುಳುಗಾಯಿನ ಸೀಳ್ಕೊಂಡಿರ್ತೀವಲ್ಲ ಸುಟ್ಕೊಂಡು, ಅದನ್ನು ಅದಕ್ಕೆ ಹಾಕಬೇಕು. ಹಾಕಿ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡಬೇಕು ಗೈಸ್. ಮಿಕ್ಸ್ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ ಗೈಸ್ ಇದು.
ತುಂಬ ಬಾಯಿ ಕೆಟ್ಟಿರುತ್ತೆ ಗೈಸ್ ಜ್ವರ ಬಂದು. ಅಂಥ ಟೈಮಲ್ಲಿ ಇದನ್ನು ಒಂದು ಸಲ ನೀವು ಮಾಡಿಕೊಂಡು ತಿನ್ನಿ, ಮತ್ತೊಂದು ಸಲ ಒನ್ ಮೋರ್ ಒನ್ ಮೋರ್ ಅಂತ ನೀವೇ ಅಂತೀರ. ತುಂಬಾ ಇಷ್ಟ ಇದು. ಯಾರಿಗೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ಎಲ್ಲರಿಗೂ ಇಷ್ಟ. ಯಾಕೆಂದರೆ ಮೊಸರು ಬಜ್ಜಿ ಇಂಥದ್ದೇ ಸಣ್ಣ ಪುಟ್ಟ ರೆಸಿಪಿಗಳು ನಮ್ಮ ಮನೇಲಿ ಭಾಳ ಇಷ್ಟಪಟ್ಟು ಖುಷಿಯಿಂದ ತಿಂತೀವಿ ನಾವು. ಇದು ಮೊಸರ ಮುಳುಗಾಯಿ, ಸುಟ್ಟು ಮುಳುಗಾಯಿ ಬಜ್ಜಿ ರೆಡಿ ಆಗ್ತಿದೆ. ಹಾಗೆ ಅದಕ್ಕೆ ಆ್ಯಡು ನೀರುಳ್ಳಿನ ಸಣ್ಣ ಕೊಯ್ಬಾರ್ದು ಗೈಸ್, ದಪ್ಪ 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 ಇರಬೇಕು. ಯಾಕಂದರೆ ಅದು ಬಾಯಿಗೆ ಸಿಗಬೇಕು. ಬಾಯಿ ಸಿಕ್ಕಾಗ ಮಾತ್ರ ಅದಕ್ಕೊಂದು ಮುಳುಗಾಯಿ ಜೊತೆ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ನಮಗೆ ಮುಳುಗಾಯಿ ಹಾಗೂ ನೀರುಳ್ಳಿ ಸಿಗ್ತಾ ಇರಬೇಕು ಬಾಯಿಗೆ, ಆವಾಗಲೇ ಅದಕ್ಕೊಂದು ರುಚಿ ಗೈಸ್. ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಸೈಡ್ ಅಂತೂ ಇದನ್ನು ಕಾಮನ್ನಾಗಿ ಮಾಡ್ತಾರೆ. ಇದರಲ್ಲೇ ಕೆಲವು ಪದಾರ್ಥಗಳನ್ನ ಚೇಂಜ್ ಮಾಡಿರ್ತಾರೆ ಅಷ್ಟೇ ಬಿಟ್ಟರೆ ನನಗೆ ಗೊತ್ತಿರೋ ಪ್ರಕಾರ ಇದು ಕಾಮನ್ ಅಂತ ನನಗನ್ಸುತ್ತೆ. ಎಲ್ಲರ ಮನೆಗೆ ಹೀಗೆ ಮಾಡೋದು ಅಂತ ಅನಿಸುತ್ತೆ. ಬಿಡಿಸಿ ಬಿಡಿಸಿ ನೀರುಳ್ಳಿನ ಮೊಸರು ಬಜ್ಜಿಗೆ ಹಾಕಬೇಕು. ನಿಮ್ಮ ಮನೆಯಲ್ಲೂ ಹೀಗೆ ಮಾಡ್ತೀರಾ ಗೈಸ್ ನೀವು ಕೂಡ? ಪ್ಲೀಸ್ ಕಮೆಂಟ್ ಮಾಡಿ. ಆಮೇಲೆ ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಶೇಂಗಾ ಹುರ್ಕೊತಾರೆ. ಶೇಂಗಾನ ನಮ್ಮ ಮನೇಲಿ ನಮ್ಮಮ್ಮನಿಗೆ, ನಮ್ಮ ಅಪ್ಪಾಜಿನಿಗೆ, ನನ್ನ ತಂಗಿಗೆ ತುಂಬಾ ಇಷ್ಟ ಗೈಸ್. ನಮಗೆ ಹಪ್ಳ ಸಂಡಿಗೆ ಇಷ್ಟ, ಬಟ್ ಇವಾಗ ಇದ್ದದ್ದನ್ನೇ ತಿನ್ನಬೇಕು. ಮತ್ತು ಎಕ್ಸ್ಟ್ರಾ ಅವ್ರಿಗೆ ಬೇರೆ ನಮಗೆ ಬೇರೆ ಅಂತ ನಾನು ಮಾಡ್ಕೊಳಕ್ಕೆ ಹೋಗ್ತಿಲ್ಲ. ಇದನ್ನೇ ಶೇಂಗದ ತೊಂಬಳಿನೇ ಶೇಂಗಾ ಹುರ್ಕೊತಿದ್ದೀವಿ ನೆಂಚ್ಕೊಳ್ಳೋದಕ್ಕೆ. ಚೆನ್ನಾಗಿ ಹುರ್ಕೊಂಡು ಇದನ್ನು ಉದ್ದಿ ಚಪ್ಪರಿಸೋ ಅವಶ್ಯಕತೆ ಇಲ್ಲ. ಒಂದು ಬಟ್ಟೆ ಹಾಸ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಹರಡ್ಕೊಂಡು ಕ್ಲೀನಾಗಿ ಮುದುರ್ಕೋಬೇಕು ಗೈಸ್. ಕ್ಲೀನಾಗಿ ಅದು ಶೇಂಗಾ ಹೊರಗೆ ಬರ್ದಿರೋ ಹಾಗೆ ಕ್ಲೀನಾಗಿ ಮುದುರ್ಕೊಂಡು ಯಾರ ಮೇಲಾದರೂ ಏನಾದರೂ ಸಿಟ್ಟಿದ್ದರೆ ಅದ್ರ ಮೇಲೆ ತೀರಿಸ್ಕೋಬೋದು. ಪಟ್ ಪಟ್ ಅಂತ ಒಡೆದು ಒಂದು 2-3 ಸಲ ನೆಲಕ್ಕೆ ಹೊಡೆದ್ರೆ ಆಲ್ಮೋಸ್ಟ್ ಅದು ಬಿಚ್ಕೊಳ್ಳುತ್ತೆ ಕ್ಲೀನಾಗೆ. ನಮ್ಮಮ್ಮ ಎಲ್ಲ ಚೆಲ್ಲೋಯ್ತು. ಅದು ಶೇಂಗಾ ರೆಡಿ ಆಯಿತು ನೆಂಚ್ಕೊಳ್ಳೋದಕ್ಕೆ. ಒಂದು ಕಡೆ ಮುದ್ದೆಗೆ ಹೆಸರಿಟ್ಕೊಂಡಿದ್ದೀವಿ ಗೈಸ್. ನಮ್ಮ ಮನೆಯಲ್ಲಿ ಒಂದು ಚರಿಗೆ ನೀರು ಹಾಕಿ ಅದಕ್ಕೆ ರಾಗಿ ಹಿಟ್ಟನ್ನು ಹಾಕಿದ್ದೀವಿ. ಕೆಲವರು ನುಚ್ಚು, ಅಕ್ಕಿ ನುಚ್ಚು ಹಾಕ್ತಾರೆ, ಹಾಗೆ ಅನ್ನ ಮಿಕ್ಕಿದರೆ ಅನ್ನನೂ ಹಾಕ್ತಾರೆ. ನಾವು ಹಿಟ್ಟನ್ನು, ಒಣ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕು ಗೈಸ್. ಇದು ಚೆನ್ನಾಗಿ ಕುದಿಬೇಕು. ಕುದ್ದ ಮೇಲೆ ಕುದಿ ಹತ್ತೋವರೆಗೂ ಅದನ್ನು ಚೆನ್ನಾಗಿ ಕುದಿಸಿದ ಮೇಲೆ ಅದಕ್ಕೆ ಆಮೇಲೆ ನಾವು ಹಿಟ್ಟನ್ನು ಹಾಕ್ತೀವಿ. ಕೆಲವರು ಅಕ್ಕಿ ನುಚ್ಚನ್ನು ಹಾಕ್ತಾರೆ ಗೈಸ್. ಬೇರೆ ಮನೆಯವರು ಬೇರೆ ಕಡೆ ಎಲ್ಲ ಅಕ್ಕಿ ನುಚ್ಚನ್ನು ಹಾಕಿ ಮುದ್ದೆ ಮಾಡ್ತಾರೆ. ಹಾಗೆ ಅನ್ನ ಮಿಕ್ಕಿದರೂ ಕೂಡ ಅನ್ನನೂ ಹಾಕಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಅನ್ನ ನುಚ್ಚು ಏನೂ ಹಾಕಲ್ಲ, ಹಿಟ್ಟನ್ನು ಹಾಕಿ ಗಂಟು ಬರ್ದಿರೋ ಹಾಗೆ ಚೆನ್ನಾಗಿ ಗೂರಾಡಬೇಕು. ಯಾವುದೇ ಕಾರಣಕ್ಕೂ ಗಂಟು ಬೀಳಬಾರ್ದು. ಗಂಟು ಬಿದ್ದರೆ ಮುದ್ದೆ ಕೆಡುತ್ತೆ ಗೈಸ್. ಹಂಗಾಗಿ ತುಂಬಾ ಪೇಸಸ್ನಿಂದ ಅದನ್ನು ಗೂರಾಡ್ತಾನೇ ಇರಬೇಕು. ಗೂರಾಡ್ತಾ ಗೂರಾಡ್ತಾ ಅದು ಕುದಿ ಬರ್ತಾ ಇದೆ ಗೈಸ್. ಇವಾಗ ನೋಡ್ತಿದ್ದೀರಲ್ಲ, ಈ ಥರ ಕುದಿ ಬಂದಾಗ ಚೆನ್ನಾಗಿ ಕುದಿಬೇಕು. ಆಮೇಲೆ ಹಿಟ್ಟನ್ನು ಹಾಕಬೇಕು. ನಾವು ಎಷ್ಟು ನೀರು ಹಾಕಿರ್ತೀವೋ ಅದಕ್ಕೆ ತಕ್ಕಷ್ಟು ಹಿಟ್ಟನ್ನು ಹಾಕ್ತಾರೆ. ನಮ್ಮ ಮನೆಯಲ್ಲಿ ನಾವು ಒಂದು ಚರಿಗೆ ನೀರು ಹಾಕಿದ್ದೀವಿ. ಆ ಚರಿಗೆಗೆ 2 ಬಟ್ಟಲಷ್ಟು ಹಿಟ್ಟನ್ನು ಹಾಕ್ತಾಯಿದ್ದೆ. ಓಕೆ, ಒಂದು 2 ಬಟ್ಲು ಅಥವಾ 3 ಬಟ್ಲು ಹಿಟ್ಟನ್ನು ಹಾಕಬೇಕು. ಮನೇಲಿ ನನ್ನ ತಂಗಿ ಬಂದಿದ್ದಾಳೆ ಗೈಸ್. ಅವಳು ತುಂಬ ಚೆನ್ನಾಗೇ ಮಾಡ್ತಾಳೆ. ಮುದ್ದೆನ ಚೆನ್ನಾಗಿ ಕುದಿ ಹತ್ತಿದ ಮೇಲೆ ಈ ಥರ ಕೂಡಿಸ್ಕೋಬೇಕು ಗೈಸ್. ಕೈ ಬಿಡ್ದೇ ತುಂಬಾ ಕ್ಲೀನಾಗೆ ಕೈ ಆಡಿಸ್ಬೇಕು. ಆಮೇಲೆ ಅದಕ್ಕೆ ಹಿಟ್ಟು ಬೇಕಾದರೆ ಸ್ವಲ್ಪ ಹಿಟ್ಟನ್ನು ಹಾಕೋಬೋದು. ಎಕ್ಸ್ಟ್ರಾ ಬೇಕಾದರೆ ಮಾತ್ರ ಅದಕ್ಕೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ ಗೈಸ್. ಇವಾಗ ಮನೇಲಿ ನಮ್ಮಮ್ಮ ಕೂಡಿಸ್ತವ್ರೆ, ನಮ್ಮ ತಂಗಿ ಹಿಟ್ಟನ್ನು ಹಾಕ್ಬೋದು. ಇವಾಗ ನಮ್ಮ ಮನೇಲಿ ತೀರಾ ಗಟ್ಟಿ ಇರಬಾರ್ದು, ತೀರಾ ತೆಳು ಇರಬಾರ್ದು, ಮುದ್ದೆ ಮೀಡಿಯಮ್ಮಾಗೆ ಇರಬೇಕು. ಹಾಂ, ಹಾಕ್ತವಳೆ ಗೈಸ್ ನಮ್ಮ ತಂಗಿ ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ತವಳೆ. ಅದನ್ನು ಚೆನ್ನಾಗಿ ಗಂಟು ಬೀಳದಿರೋ ಹಾಗೆ ಚೆನ್ನಾಗಿ ಕೂಡಿಸ್ಬೇಕು ಗೈಸ್. ಗರ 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 ಅಂತ ಕೂಡಿಸ್ಬೇಕು. ಅದು ಎಷ್ಟು ಚೆನ್ನಾಗಿ ನಾವು ಕೂಡಿಸ್ತೀವೋ ಅಷ್ಟು ಚೆನ್ನಾಗಿ ಆ ಮುದ್ದೆ ಬರುತ್ತೆ ಗೈಸ್. ನೋಡಿ, ಈ ಥರ ತಿರುಗಿಸ್ಬೇಕು. ತುಂಬಾ ಪೇಷನ್ಸ್ ಬೇಕು ಗೈಸ್ ಮುದ್ದೆ ತಿರುಗ್ಸೋಕ್ಕೆ. ನಾನು ಮುದ್ದೆ ಮಾಡ್ತೀನಿ. ಆಮೇಲೆ ಅದನ್ನು ಚೆನ್ನಾಗಿ ಚಿಟ್ಕಾಕಬೇಕು ಗೈಸ್. ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ಚಿಟ್ಕಾಕಬೇಕು. ಚಿಟ್ಕಾಕಿ ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಬೇಕು ಗೈಸ್. ಇವಾಗ ನನ್ನ ತಂಗಿ ಮುದ್ದೆನ ಉಂಡು ನೋಡ್ತಾವಳೆ. ಓಕೆ, ಅವಳು ಊರಿಂದ ಬಂದಿದ್ಲು. ಅವಳು ಕೈಯಾರ ಆ ಮೊಸರು ಮುಳುಗಾಯಿ ಬಜ್ಜಿ ಬಜ್ಜಿ ಥರನೇ ಗೊಜ್ಜು ಥರ ಮಾಡಿಕೊಂಡು ನಮಗೆ ಕೊಟ್ಟಿದ್ಲು. ಫಸ್ಟ್ ಅವಳೇ ಟೇಸ್ಟ್ ಮಾಡ್ತಾವಳೆ ಅಡುಗೆ ಮಾಡಿಬಿಟ್ಟು ಕೂಡ. <laughs> ತುಂಬ ಚೆನ್ನಾಗಿದೆ. ಓಕೆ ಗೈಸ್, ಇವಾಗ ನನ್ನ ತಂಗಿ ರುಚಿ ಹೇಳಾಯಿತು. ನೀವು ನಿಮ್ಮ ಮನೆಯಲ್ಲೂ ಇದನ್ನು ಟ್ರೈ ಮಾಡಿ ಗೈಸ್, ಕಮೆಂಟ್ ಮಾಡಿ. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಿದ್ದೀನಿ. ಮತ್ತೆ ನೆಕ್ಸ್ಟ್ ಮತ್ತೊಂದು.